ಹಾಯ್ ಸ್ನೇಹಿತರೆ, ಎಲ್ಲರಿಗೂ ASP ಅಕಾಡೆಮಿಗೆ ಸ್ವಾಗತ. RRB Group D exam update ಏನಾಯಿತು? RRB Group D exam ನಡಿಬೇಕಾಗಿತ್ತು, ಯಾಕೆ ನಡೆದಿಲ್ಲ? ಮತ್ತು ಸಿಟಿ ಇಂಟಿಮೇಷನ್ ಚೆಕ್ ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ, ನಿಮ್ಮ ಸಿಟಿನ ನೋಡ್ಕೊಳ್ಳೋಕ್ಕೆ ಬಿಟ್ಟಿದ್ದಾರೆ ಅಂತೇಳಿ ಒಂದು ಮಾಹಿತಿ ಹರಿದಾಡ್ತಿದೆ. ಅದು ನಿಜನಾ ಫೇಕಾ ಎಲ್ಲ ನೋಡ್ತಾ ಹೋಗೋಣ. ಮತ್ತು COURT CASE ಏನಾಯಿತು, 10th versus ITI ಯಾರಿಗೆ ಸಿಕ್ತು, ಕೇಸ್ ಬಂತಾ? ಆಮೇಲೆ ಎಕ್ಸಾಮ್ ನವೆಂಬರ್ ಇದೇನಾ, ನವೆಂಬರ್ 17ಕ್ಕೆ ಎಕ್ಸಾಮ್ ಇದೇನಾ, ನವೆಂಬರ್ 17ಕ್ಕೆ ಎಕ್ಸಾಮ್ ಇದೇನಾ ಅಥವಾ ಇಲ್ವಾ ಅಂಥೇಳಿ ನೋಡ್ತಾ ಹೋಗೋಣ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳೋದು ಮರಿಬೇಡಿ. ಓಕೆ, ಬನ್ನಿ ನೋಡ್ತಾ ಹೋಗೋಣ. ನೋಡಿ guys, RRB Group D already ಕರೆದ್ಬಿಟ್ಟು ಒಂದು 6 ಮಂತ್ ಆಗ್ತಾ ಬಂತು. ಇನ್ನೂ ಯಾವುದೇ ಮಾಹಿತಿ ಇಲ್ಲ ಎಕ್ಸಾಮ್ ಬಗ್ಗೆ. ಯಾಕೆಂತಂದರೆ COURT CASE ಆಗಿದೆ ಇದರ ಮೇಲೆ. ಯಾಕಾಗಿದೆ? ITI versus 10th. 10th ಮಾಡಿದವ್ರಿಗೆ, 10th ಮಾಡಿದರೆ ITIದವ್ರಿಗೆ ಬೇಜಾರು, ITI ಮಾಡಿದರೆ 10th ಅವ್ರಿಗೆ ಬೇಜಾರು. ಹಾಗಾಗಿ ಇವರಿಬ್ಬರು ಕೂಡಿಸಿ ಎಕ್ಸಾಮ್ ಮಾಡಿಸ್ಬೇಕಾ ಅಥವಾ ಒಬ್ಬರಿಗೆ ಅವಕಾಶ ತಪ್ಪಿಸಿ ಇನ್ನೊಬ್ಬರಿಗೆ ಮಾಡಿಸ್ಬೇಕಾ ಅನ್ನುವಂಥದ್ದು ಗೊಂದಲದಲ್ಲಿ ಇವಾಗ ಕೋರ್ಟ್ ಇದೆ. ಹಾಗಾಗಿ ನವೆಂಬರ್ 17ನೇ ತಾರೀಕಿಗೆ ನಿಮ್ಮದು ಎಕ್ಸಾಮ್ ನಡಿಬೇಕು ಅಂಥೇಳಿ RRB ಅವರು ಹೇಳಿದ್ದಾರೆ. ರೈಲ್ವೆ ಬೋರ್ಡ್ನವರು ಎಕ್ಸಾಮ್ 17ಕ್ಕೆ ಅಂತೇಳಿ ಹೇಳಿದರು. ಬಟ್ ಅದು ಇವಾಗ ಎಕ್ಸಾಮ್ 17ನೇ ತಾರೀಕಿಗೆ ನಡೆಯಲ್ಲ, ಕ್ಯಾನ್ಸಲ್ ಆಗಿದೆ. ಯಾಕಾಗಿದೆ ಅಂದರೆ ಇನ್ನು ಕೋರ್ಟ್ ಕೇಸೇ ಬಂದಿಲ್ಲ. COURT CASE ಯಾಕೆ ಬಂದಿಲ್ಲ? ಇನ್ನು ತುಂಬ ಇದ್ದಾವೆ ಅವರಿಗೆ. ಅದನ್ನು ಹಾಗೆ ಮುಂದೆ ಹಾಕ್ತಿದ್ದಾರೆ ಅವರು, ಅವ್ರು ಮುಂದೆ ಹೋಗ್ತಿದೆ ಇನ್ನು. ಹಾಗಾಗಿ ಯಾವುದೇ ರೀತಿ ಭಯ ಬೇಡ. ನವೆಂಬರ್ 17ನೇ ತಾರೀಕಿಗೆ ಎಕ್ಸಾಮ್ ನಡೀದಿತ್ತು, ನಡೆದಿಲ್ಲ. ಅದನ್ನ ಪಾಸಿಟಿವ್ ಆಗಿ ತಗೊಳ್ಳಿ. ಯಾಕೆ ಅಂತಂದರೆ ಇನ್ನೂ ಎಕ್ಸಾಮ್ ಮುಂದಿದೆ. ಯಾವಾಗ ನಡಿಬೋದು ಅಂತಂದರೆ ನವೆಂಬರ್ ತಿಂಗಳ ಎಂಡಿಗೆ ಎಕ್ಸಾಮ್ ನಡೆಯುವಂಥ ಸಾಧ್ಯತೆಗಳು ತುಂಬ ಇದ್ದಾವೆ. ಆಮೇಲೆ ಈಗ ತುಂಬ ಟೈಮ್ ಸಿಗ್ತದೆ ನಿಮಗೆ. ಇನ್ನು ಮೆಂಟಲ್ ಎಬಿಲಿಟಿ ಬಿಡಿಸ್ಕೊಂಡಿಲ್ಲ ಅಂದರೆ, ಮ್ಯಾಥ್ಸ್ ಬಿಡಿಸ್ಕೊಂಡಿಲ್ಲ ಅಂದರೆ ರಿವಿಷನ್ ಮಾಡೋಕ್ಕೆ ತುಂಬ ಟೈಮ್ ಸಿಗ್ತದೆ, ಎಲ್ಲ ಮಾಡ್ಕೊಳ್ಳಿ. ಈಗ ಆಮೇಲೆ ಸಿಟಿ ಇಂಟಿಮೇಷನ್ ಚೆಕ್ ಅಂತೇಳಿ ಹರಿದಾಡ್ತಿದೆ ಎಲ್ಲ ಕಡೆ ನ್ಯೂಸು. ಬಟ್ ಇದು ಯಾವುದೇ ರೀತಿ ನಿಜವಲ್ಲ. ಯಾಕಂತಂದರೆ RRB Group ಡಿಯಿಂದ ಅಲ್ಲಿ ವೆಬ್ಸೈಟ್ಗೆ ಹೋದರೆ, RRB railway recruitment ಬೋರ್ಡಲ್ಲಿ ವೆಬ್ಸೈಟ್ಗೆ ಹೋದರೆ ಯಾವುದೇ ರೀತಿ ನಿಮಗೆ ಸಿಟಿ ಸ್ಲಿಪ್ ಅನ್ನುವಂಥದ್ದು ತೋರಿಸೋದಿಲ್ಲ. ಬಟ್ ಇದನ್ನು ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಯಾವಾಗ ಆಗುತ್ತೆ ಕಾದು ನೋಡೋಣ. ಏನಾದರೂ ಇನ್ಫಾರ್ಮೇಷನ್ ಸಿಕ್ಕರೆ ನಿಮಗೆ ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ. ಇಲ್ಲಾಂದರೆ ನಿಮಗೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ASB academy ಅಂತ ಸರ್ಚ್ ಮಾಡಿದ್ರೆ ಸಿಗ್ತದೆ, ಅಲ್ಲಿ ನಿಮಗೆ ಮಾಹಿತಿ ಕೊಡ್ತೀನಿ. ಆಲ್ಮೋಸ್ಟ್ ಆಲ್ ವಿಡಿಯೋ ಮಾಡಿ ಹಾಕ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ನಿಮಗೆ ಮಾಹಿತಿ ಸಿಗ್ತದೆ. ಆಮೇಲೆ ಎಕ್ಸಾಮ್ ನವೆಂಬರ್ಕಿತ್ತು, ಅದು ಕೂಡ ಕ್ಯಾನ್ಸಲ್ ಆಯಿತು. ಮತ್ತು ಏನಿದೆ ಅಂತಂದರೆ ವಿಶೇಷತೆ ಇದ್ರ ಬಗ್ಗೆ ಇಷ್ಟೇ ಆಗಿತ್ತು ಗೈಸ್, ಮತ್ತೇನೂ ಇಲ್ಲ. ಇದ್ರ ಬಗ್ಗೆ ಕೊರೆಯೋದಕ್ಕೆ ಇಷ್ಟ ಇಲ್ಲ ನನಗೆ. ಏನು ಮಾಹಿತಿ ಇದೆ ಅದನ್ನ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಹೇಳಿದ್ದೀನಿ. ಮತ್ತೇನಾದರೂ ನಿಮಗೆ ಅಭಿಪ್ರಾಯಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸ್ನ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಹೋಗಿಬಿಡಿ. ಎಲ್ಲರಿಗೂ ಕೂಡ ಧನ್ಯವಾದ.